ಮಾನ್ಯ ಅಧ್ಯಕ್ಷರೇ, ಬೆಳಿಗ್ಗೆ ನಡೆದಂಥ ಘಟನೆ ನಡಿಬಾರ್ದು ಮುಂದೆ. ಯಾಕಂತಂದ್ರೆ ನಾವೆಲ್ಲರೂ ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೆಲಸ ಮಾಡೋರು, ಜನಗಳ ಪ್ರತಿನಿಧಿಗಳಾಗಿ ಬಂದಿರತಕ್ಕಂಥವ್ರು. ಇಲ್ಲಿ ರೂಲಿಂಗ್ ಪಾರ್ಟಿ ಇರಲಿ, ವಿರೋಧ ಪಕ್ಷ ಇರಲಿ, ಈ ರಾಜ್ಯದ ಒಳಿತಿಗಾಗಿ ಕೆಲಸ ಮಾಡಲಿಕ್ಕೋಸ್ಕರ ಇಲ್ಲಿ ಬಂದಿರತಕ್ಕಂಥದ್ದು. ಜನರು ನಮಗೆಲ್ಲ ಅವರ ಅಧಿಕಾರನ ಚಲಾಯಿಸಿ ನಮ್ಮನ್ನು ಅವ್ರ ಪ್ರತಿನಿಧಿಗಳಾಗಿ ಇಲ್ಲಿ ಕಳಿಸಿದ್ದಾರೆ. ಮತ್ತು ಸರ್ಕಾರ ಯಾರು ಮೆಜಾರಿಟಿ ಬರ್ತದೆ ಅವ್ರು ಸರ್ಕಾರ ಮಾಡ್ತಾರೆ. ಹಾಗಂತೇಳಿ ಸಾಮಾನ್ಯ MLAಗೆ ಅಥವಾ ಮಂತ್ರಿಗಳಿಗೆ ರೈಟ್ಸ್ ಆ್ಯಂಡ್ ಪ್ರಿವಿಲೇಜಸ್ ಬೇರೆ ಬೇರೆ ಇರೋಲ್ಲ, ಎಲ್ರಿಗೂ ಒಂದೇ ಇರ್ತಕ್ಕಂಥದ್ದು. MLAಗೂ ಒಂದೇ ಇರ್ತದೆ, ಮಿನಿಸ್ಟ್ರಿಗೂ ಕೂಡ ಒಂದೇ ಇರ್ತದೆ. ನಾವು ಚರ್ಚೆ ಮಾಡುವಾಗ ಒಂದೊಂದು ಸಾರಿ ಎಮೋಷ್ನಲ್ ಆಗಿ ಮಾತಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತವೆ, ಖಾರವಾಗಿ ಮಾತಾಡ್ತಕ್ಕಂಥ ಸನ್ನಿವೇಶಗಳು ಇರ್ತವೆ. ಆದರೆ ಸ್ವಲ್ಪ ನಮಗೆ ಪದ ಬಳಕೆ ಬಗ್ಗೆ ನಮ್ಮ ಇಡ್ತಾ ಇರಬೇಕು ಅಷ್ಟೇ. ಪದ ಬಳಕೆ ಮಾಡುವಾಗ ಇಡ್ತಾ ಇರಬೇಕು. ಅದನ್ನು ಮಾಡಿದ್ರೆ ಪರಸ್ಪರ ಗೌರವದಿಂದ ನಡ್ಕೊಳ್ತಕ್ಕಂಥದ್ದು ಸಾಧ್ಯ ಆಗ್ತದೆ. ಮಿನಿಸ್ಟ್ರು MLAಗೆ ರೆಸ್ಪೆಕ್ಟ್ ಕೊಡಬೇಕು, MLAನೂ ಕೂಡ ಮಿನಿಸ್ಟ್ರಿಗೆ ರೆಸ್ಪೆಕ್ಟ್ ಕೊಡಬೇಕು. ಟೀಕೆ ಟಿಪ್ಪಣಿಗಳಿದ್ದೇ ಇರ್ತವೆ ಪ್ರಜಾಪ್ರಭುತ್ವದಲ್ಲಿ, ಟೀಕೆಗಳು ಮಾಡೋಕ್ಕೋಸ್ಕರನೇ ಇರ್ತಕ್ಕಂಥದ್ದು. ಮತ್ತು ಅಸೆಂಬ್ಲಿ ನಡೆಸ್ತಕ್ಕಂಥ ಜವಾಬ್ದಾರಿನೂ ಕೂಡ ಹೆಚ್ಚು ಸರ್ಕಾರದ ಮೇಲೆ ಇರ್ತದೆ, ನಮ್ಮ ಮೇಲೆ ಇಲ್ಲ ಅಂತ ಹೇಳಲ್ಲ ನಾನು. ಸರ್ಕಾರದ ಮೇಲೆ ಹೆಚ್ಚು ಜವಾಬ್ದಾರಿ ಇರ್ತದೆ. ಅಸೆಂಬ್ಲಿ ನಡೆಸಬೇಕು, ಅಸೆಂಬ್ಲಿ ಸ್ಮೂತಾಗಿ ನಡೆಸಬೇಕು. ನಾವೆಲ್ಲ ಇಲ್ಲಿ ಚರ್ಚೆ ಮಾಡ್ಲಿಕ್ಕೆ ಬರ್ತಕ್ಕಂಥದ್ದು, ಇಲ್ಲಿ ಅಸೆಂಬ್ಲಿಗೆ ಬರ್ತಕ್ಕಂಥದ್ದು ಈ ಜ್ವಲಂತ ಸಮಸ್ಯೆಗಳು, ಜನರದ್ದು ಕಷ್ಟಗಳು, ಅವುಗಳ ಚರ್ಚೆ ಮಾಡೋಕ್ಕೋಸ್ಕರ, ಅದಕ್ಕೆ ಪರಿಹಾರ ಕಂಡುಕೊಳ್ಳಲಿಕ್ಕೋಸ್ಕರವಾಗಿ ಬಂದಿರತಕ್ಕಂಥದ್ದು. ಸೊ ಅದರಿಂದ ಆ ಘಟನೆ ಆಗಬಾರ್ದಾಗಿತ್ತು. ಇನ್ಮೇಲೆ ಪರಸ್ಪರ ಗೌರವದಿಂದ ನಡ್ಕೊಳ್ಳೋದು ಅಂತ ಅವರು ಹೇಳಿದ್ದಾರೆ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಪರಸ್ಪರ ಗೌರವದಿಂದ ನಡ್ಕೊಳ್ಳೋಣ. ಮತ್ತು ಏನೇನು ರೆಕಾರ್ಡ್ ಹೋಗಿದೆ ಅವೆಲ್ಲನೂ ಕೂಡ ತೆಗೆದಾಕ್ಬಿಟ್ಟು, ಮಾತಾಡುವಾಗ ಸಿಂಗುಲರ್ ಪದ ಬಳಸಿರ್ತಕ್ಕಂಥದ್ದು, ಬೇರೆ ಎಮೋಷ್ನಲ್ ಮಾತಾಡಿರ್ತಕ್ಕಂಥ ಪದಗಳು ಯಾರೇ ಬಳಸಿರಲಿ ಆ ಪದಗಳನ್ನೆಲ್ಲ ತೆಗೆದಾಕಿ. ಆಮೇಲೆ ನಮ್ಮ ಅಂಜಲಿಯವರ ಬಗ್ಗೆನೂ ಕೂಡ ಮಾತಾಡಿರ್ತಕ್ಕಂಥದ್ದು ಅದನ್ನು ಕೂಡ ತೆಗೆದಾಕಿ ಅಷ್ಟೇ. ಎಲ್ಲನೂ ತೆಗೆದಾಕಿ ಇನ್ಮೇಲೆ ಚರ್ಚೆ ಮಾಡಲಿಕ್ಕೆ, ಯಾಕೆಂದರೆ ನಮಗೆ ಸದನ ನಡಿಬೇಕು. ಇರೋದೇ 10 ದಿನ, 10 ದಿನದಲ್ಲಿ ಶುಕ್ರವಾರ 2 ಶುಕ್ರವಾರ ಹೋಗ್ಬಿಡ್ತವೆ, ಒಂದಿನ ಹೊರಟೋಯ್ತು ಸೋಮವಾರ, ಇನ್ನು ಉಳಿದಿರೋದು 7 ದಿನಗಳಷ್ಟೇ. 7 ದಿನದಲ್ಲಿ ಚರ್ಚೆಗಳೆಲ್ಲ ಮಾಡಬೇಕಾಗ್ತದೆ. ಅದಕ್ಕೆ ಸಮಯ ನಾವು ಉಪಯೋಗಿಸ್ಕೊಳ್ಳೋಣ, ವೇಸ್ಟ್ ಮಾಡೋದು ಬೇಡ, ಸಮಯ ಉಪಯೋಗಿಸ್ಕೊಳ್ತಕ್ಕಂಥ ಕೆಲಸ ಮಾಡೋಣ ಅಂತ ಹೇಳಿ ಇದಕ್ಕೆ ಅವರು ಪಾಪ karajola ಅವರು ನಾನು ವಿಷಾದ ವ್ಯಕ್ತ ಮಾಡಬೇಕು ಅಂತಿದ್ದೆ, ಯಾಕೆ ಅವರು ನಾ ಏನೂ ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆಯಿತು ಬಿಡಿ, ನಾವು ಸದನ ನಡಿಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ನಾವು ಸ್ವಲ್ಪ ಒಂದು ಹೆಜ್ಜೆ ಹಿಂದಕ್ಕೆ ಬಂದಿದ್ದೀವಿ. ನಾವು ಸದನ ನಡೆಯೋದು ಭಾಳ ಮುಖ್ಯ. ಹಾಗಾಗಿ ಸದನ ನಡೀಲಿಕ್ಕೋಸ್ಕರ ಕೋಆಪ್ರೇಟ್ ಮಾಡಲಿಕ್ಕೋಸ್ಕರ ನಾವು ಒಪ್ಕೊಂಡಿದ್ದೀವಿ. ನಮ್ಮ ಎಲ್ಲ ಮಾನ್ಯ ಸದಸ್ಯರು ಅವರವರ ಸ್ಥಾನಗಳಿಗೂ ಕೂತ್ಕೋಬೇಕು ಅಂತೇಳಿ ಮನವಿ ಮಾಡ್ತೇನೆ.